ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Spandana. Welcome to my new channel. ಇವತ್ತಿನ ದಿನ ಹೇಗಿತ್ತು ಅಂತ ನೋಡೋಣ. ಸೊ ಬೆಳಗ್ಗೆ ಎದ್ದು ನಾನು ಅಮ್ಮ ಇಬ್ಬರು ಹಾಟ್ ವಾಟರ್ನ ಕುಡಿದ್ವಿ. ಕುಡಿದ್ಬಿಟ್ಟು ಇಬ್ಬರು ವಾಕಿಗೆ ಹೋಗ್ತೀವಿ. ಸೊ ಅಲ್ಲಿ ಹೋಗಿ ಇಬ್ಬರು ಮಂತ್ರ ಹೇಳಿದ್ವಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಇದನ್ನು ಹೇಳಿ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿದೆ. ಮಾಡಾದಮೇಲೆ ಅಮ್ಮ ನಾನು ಇಬ್ಬರು ವಾಕ್ ಮಾಡಿದ್ವಿ. ನಾವು ಎವ್ರಿ ಡೇ 30 ಮಿನಿಟ್ಸ್ ವಾಕ್ ಮಾಡ್ತೀವಿ. 30 ಮಿನಿಟ್ಸ್ ವಾಕ್ ಆದಮೇಲೆ ಮನೆಗೆ ಹೊರಟ್ವಿ. ಹೊರಟಾದ್ಮೇಲೆ ಅಮ್ಮ ನನಗೋಸ್ಕರ mushroom biryani ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅಮ್ಮ, ಈ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀಯಾ?
ಏನೂ ಇಲ್ಲ ಮಗಳೇ, ತುಂಬ ಈಸಿ. ಈಗ ಮಾಡ್ತೀನಿ ನೋಡ್ಕೊ. ಅದಕ್ಕೆ 4 ಈರುಳ್ಳಿ, ಒಂದು 3 ಟೊಮೆಟೊ, ಒಂದು 7-8 ಹಸಿರು ಮೆಣಸಿನ್ಕಾಯಿ, ಒಂದು 2 ಇಂಚು ಶುಂಠಿ, 2 ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಅರ್ಧ ಕಟ್ಟು ಸಾಂಬಾರು ಸೊಪ್ಪನ್ನ ತೊಳೆದಿಟ್ಕೋಬೇಕು. ಇದು ನಾಟಿ ಮಶ್ರೂಮು ಮಗಳೇ, ಇದು ಅಪ್ಪಾಜಿ ತೋಟದಿಂದ ತಂದಿದ್ದರು. ಇದನ್ನ ನೀಟಾಗಿ ಮಣ್ಣಿರುತ್ತೆ ತುಂಬ, ಒಂದು 3-4 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಬೇಕು. ಈಗ ಬಿರಿಯಾನಿ ಮಾಡೋದಕ್ಕೆ ಎಷ್ಟು ಬೇಕಷ್ಟು ಮಶ್ರೂಮ್ನ ಬೇರೆ ಪಾತ್ರೆಗೆ ಹಾಕೊತೀನಿ. ಇನ್ನು ಉಳಿದಿದ್ದು ಸಾಂಬಾರಿಗೆ ಅಂತ ಎತ್ತಿಟ್ಕೊತಿದ್ದೀನಿ. ಈಗ ಬಿರಿಯಾನಿ ಪೇಸ್ಟಿಗೆ ಏನೇನು ಹಾಕ್ತೀನಿ ಅಂತ ನೋಡ್ಕೊಳ್ಳೋಣ. ಶುಂಠಿ 2 ಇಂಚು, ಒಂದು 5-6 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕೊಳ್ಳೋಣ. ಸಾಂಬಾರು ಸೊಪ್ಪು ಕಟ್ ಮಾಡ್ಕೊಂಡು ಒಂದು ಅರ್ಧ ಹಿಡಿ ಸಾಂಬಾರು ಸೊಪ್ಪು ಹಾಕೊಳ್ಳೋಣ. ಈಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಒಂದು 4 ಈರುಳ್ಳಿ ಅಂತ ಹೇಳಿದ್ನಲ್ಲ, ಆ 4 ಈರುಳ್ಳಿನ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಳ್ಳೋಣ. ಇಷ್ಟು ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಾದ್ಮೇಲೆ ಈಗ ನೆಕ್ಸ್ಟು ಬಿರಿಯಾನಿ ಮಾಡೋದಕ್ಕೆ ರೈಸ್ನ ನೆನೆಸಿಟ್ಕೊಳ್ಬೇಕು. ಆ ರೈಸಲ್ಲಿ ಒಂದು ಪಾವನ್ನ ಬುಲೆಟ್ ರೈಸ್ ಹಾಕಿದ್ದೀನಿ, ಇನ್ನೊಂದು ಪಾವು ಬಾಸುಮತಿ ರೈಸ್ ಹಾಕಬೇಕು. ನಾರ್ಮಲ್ ರೈಸ್ನೂ ತೊಳೆದು ಇಟ್ಕೋಬೋದು, ಬಟ್ ನಾನು ಚೆನ್ನಾಗಿ ಬರಲಿ ಬಿರಿಯಾನಿ ಅಂತ ಹೇಳ್ಬಿಟ್ಟು ಈ ರೈಸ್ ಹಾಕ್ತಾಯಿದ್ದೀನಿ. ಇದನ್ನು ಒಂದು 10 ನಿಮಿಷ ತೊಳೆದ್ಬಿಟ್ಟು ನೆನೆಸಿಟ್ಕೊಬೇಕು. ಚೆನ್ನಾಗಿ ಸ್ಮೂತಾಗಿ ಬರುತ್ತೆ, ಉದುರು ಉದುರಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ.
ಈ ಬಿರಿಯಾನಿ ಒಗ್ಗರಣೆಗೆ ಈಗ ಸ್ಪೈಸಸ್ನ ಇಟ್ಕೊಂಡಿದ್ದೀನಿ. ಒಂದೆರಡು ಪಲಾವ್ ಎಲೆ, ಒಂದೆರಡು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ ಕಾಯಿ ಎರಡು, ಸ್ವಲ್ಪ ಸೋಂಪು, ಕಲ್ಲು ಹೂವು ಒಂದು ಸ್ವಲ್ಪ, ಆಮೇಲೆ ಮತ್ತು ಕಸ್ತೂರಿ ಮೇಥಿ, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಿರಿಯಾನಿಗೆ 2 ಲೋಟ ಅಕ್ಕಿ ನೆನೆಸಿರ್ತೀವಲ್ಲ ಮಗಳೇ, ಅದಕ್ಕೆ 4 ಲೋಟ ನೀರು ಹಾಕಬೇಕು. ಬಟ್ 4 ಲೋಟ ಹಾಕಬಾರ್ದು, ಒಂದು 3.5 ಲೋಟ ಹಾಕಿದರೆ ಸಾಕಾಗುತ್ತೆ. ಯಾಕೆ ಅಂದರೆ ಮಸಾಲೆ ಎಲ್ಲ ರುಬ್ಕೊಂಡಿರ್ತೀವಿ ಮತ್ತು ಆಯಿಲೆಲ್ಲ ಹಾಕಿರ್ತೀವಲ್ವ, ಆಮೇಲೆ ಮಶ್ರೂಮ್ದೆಲ್ಲ ನೀರು ಬಿಟ್ಕೊಳ್ಳುತ್ತಲ್ಲ, ಆವಾಗ ಅದು ಕರೆಕ್ಟ್ ಆಗುತ್ತೆ. ಹಂಗಾಗಿ 3.5 ಲೋಟ ಕುದಿಸ್ಕೊಂಡು ನೀರನ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಸ್ಟವ್ ಮೇಲೆ ಪ್ಯಾನ್ ಇಟ್ಬಿಟ್ಟು ಈಗ ಒಗ್ಗರಣೆಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕಬೇಕು ಮತ್ತು ಒಂದು 3-4 ಸ್ಪೂನು ತುಪ್ಪ ಹಾಕಬೇಕು. ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಬಿರಿಯಾನಿ, ಅದಕ್ಕೋಸ್ಕರ ಹಾಕಬೇಕು. ಎಣ್ಣೆ ತುಪ್ಪ ಸ್ವಲ್ಪ ಕಾಯಬೇಕು. ಕಾದ್ಮೇಲೆ ಸ್ಪೈಸಸ್ನ ಆ್ಯಡ್ ಮಾಡಬೇಕು. ಸ್ವಲ್ಪ ಹೊತ್ತು ಇದನ್ನು ಬಾಡಿಸಾದ್ಮೇಲೆ ಈರುಳ್ಳಿನ ಆ್ಯಡ್ ಮಾಡ್ಬೇಕು. ಇವಾಗ ಸ್ವಲ್ಪ ಸೀಸ್ಬಾರ್ದು, ಅದೆಲ್ಲ ನೀಟಾಗಿ ಬಾಡಿಸ್ಬೇಕು. ಮತ್ತು ಈಗ ಈರುಳ್ಳಿ ಆ್ಯಡ್ ಮಾಡಿದ್ದೀವಿ. ಚೆನ್ನಾಗಿ ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಬೇಕು. ಒಂದು ಸ್ವಲ್ಪ ಕೈ ಆಡ್ತಾ ಇರಬೇಕು ಆಗಾಗ್ಗೆ, ಸೀಸ್ಬಾರ್ದಾದರೆ. ಸೀಸಿದರೆ ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ಗೋಲ್ಡನ್ ಬ್ರೌನ್ ಬರೋ ತನಕ ಸ್ವಲ್ಪ ಕೈ ಆಡ್ತಾ ಇರಬೇಕು.
ಸೊ ನಾನು ಹೆಲ್ಪ್ ಮಾಡಿದೆ ಅಮ್ಮಂಗೆ. ಏನಿಲ್ಲ, ಜಸ್ಟ್ ಹಂಗೆ ಬಾಡಿಸ್ಬಿಟ್ಟು <laughs> ನಿಂತ್ಕೊಂಡಿದ್ದೆ ಅಷ್ಟೆ.
ನೋಡಿ ಮಗಳೇ, ಇವಾಗ ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂತಲ್ವ ಸ್ವಲ್ಪ, ಇವಾಗ ಮಶ್ರೂಮ್ ಆ್ಯಡ್ ಮಾಡಬೇಕು. ಇವಾಗ ಮಶ್ರೂಮ್ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಕೈ ಆಡಿಸ್ಬೇಕು. ಸ್ವಲ್ಪ ಬೇಯ್ತಾ ಇರಲಿ ಹಂಗೇ. ಬೇಯ್ತಾ ಬೇಯ್ತಾ ಸ್ವಲ್ಪ ನೀರು ಬಿಟ್ಕೊಳತ್ತದು ಮಶ್ರೂಮು. ಒಂದು ಸ್ವಲ್ಪ ಬೆಂದಾದಮೇಲೆ ಸ್ವಲ್ಪ ಸಾಲ್ಟ್ ಹಾಕಬೇಕು ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲದಕ್ಕೂ ಉಪ್ಪು ಹಿಡಿಯೋ ಥರ.
ಚೆನ್ನಾಗಿ.
ಆಮೇಲೆ ಸ್ವಲ್ಪ ಒಂದು ಅರ್ಧ ಚಮಚ ಟರ್ಮರಿಕ್ ಆ್ಯಡ್ ಮಾಡಬೇಕು. ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಆವಾಗ ಚೆನ್ನಾಗಿ ಉಪ್ಪು ಎಲ್ಲ ಹಿಡ್ಕೊಂಡು ಚೆನ್ನಾಗಿ ಬೇಯ್ತಾ ಇರುತ್ತದು ಮಶ್ರೂಮ್ಗೆ.
ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ತಳ ಹಿಡಿಬಾರ್ದು. ಈಗ ಬಿರಿಯಾನಿ ಪೇಸ್ಟ್ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ. ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಬೇಕು. ಈಗ ಒಂದು 3 ಟೊಮೊಟೊ ಇಟ್ಟಿದ್ವಲ್ಲ, ಅದನ್ನು ಟೊಮೊಟೊ ಮಿಕ್ಸಿಲಿ ಆಡಿಸ್ಕೊಂಡು ಟೊಮೊಟೊ ಪ್ಯೂರಿ ರೆಡಿ ಮಾಡಿ ಇಟ್ಕೋಬೇಕು. ನೀರು ಮಾಡ್ತಾಯಿದೆ ನೋಡು. ಈಗ ಅದು ಸ್ಟಾಪ್ ಮಾಡೋಣ. ಟೊಮೆಟೊ ಪ್ಯೂರಿ ಹಾಕ್ಬೇಕು ಇವಾಗ. ಈಗ ಮತ್ತೆ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸಬೇಕು. 5 ನಿಮಿಷ ಆದಮೇಲೆ ಲಿಡ್ ತೆಗೆದ್ಬಿಟ್ಟು ಒಂದ್ಸಲ ತಿರುಗಬೇಕು. ಈಗ ಮೊಸರನ್ನ ಒಂದು 3 ಸ್ಪೂನಷ್ಟು ಮೊಸರನ್ನ ಹಾಕಿ ಆ್ಯಡ್ ಮಾಡಬೇಕು. ಮತ್ತು ಒಂಚೂರು ರುಚಿ ನೋಡಿಬಿಟ್ಟು ಸ್ವಲ್ಪ ಸಪ್ಪೆ ಆಗಿತ್ತು ಅಂಥೇಳಿ ಸಾಲ್ಟ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕೊಂಡ್ರಾಯ್ತು. ಈಗ 1 ಸ್ಪೂನ್ ಗರಂ ಮಸಾಲೆ ಪೌಡ್ರ್ ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಅಕ್ಕಿಲಿರೋ ನೀರೆಲ್ಲ ಸೋಸ್ಬಿಟ್ಟು ಅಕ್ಕಿನ ಹಾಕಬೇಕು. ಮಿಕ್ಸ್ ಮಾಡಬೇಕು ಇವಾಗ. ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬೇಯಿಸಬೇಕು. ಮತ್ತು ಇನ್ನೊಂದು 2 ನಿಮಿಷ ಅಥವಾ 3 ನಿಮಿಷ ಆದಮೇಲೆ ಒಂದೊಂದು ಸಲ ಲಿಡ್ ಕ್ಲೋಸ್ ತೆಗೆದುಬಿಟ್ಟು ಒಂದೊಂದು ಸಲ ತಿರುಗ್ತಾ ಇರಬೇಕು ಒಂದು 2-3 ಸಲ. ಮುಕ್ಕಾಲು ಭಾಗ ಬೆಂದಾದಮೇಲೆ ಒಂದು ಹಂಚಿಟ್ಬಿಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಉರಿನ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಡಬೇಕು. ಆಮೇಲೆ ಒಂದು 10 ನಿಮಿಷ ಆದಮೇಲೆ ಬಿರಿಯಾನಿ ರೆಡಿಯಾಗಿರುತ್ತೆ.
ಈಗ ಲಾಸ್ಟಲ್ಲಿ ಒಂದ್ಸಲ ಮಿಕ್ಸ್ ಮಾಡಿದರೆ ನೋಡಿ, ಈಗ ಒಂಚೂರು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಅಕ್ಕಿ ರೈಸ್ ಎಲ್ಲ ಒಂದು ಒಡೆದೋಗಿಲ್ಲ, ಉದುರುದ್ರಾಗಿ ನೀಟಾಗಿ ಬಂದಿದೆ. ಈ ಥರ ಮಾಡಬೇಕು. ಈಗ ತುಂಬ.
ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಅದನ್ನು ಇಬ್ಬರು ತಿಂದ್ವಿ. ತಿಂದಾದಮೇಲೆ ಅಮ್ಮ ಹಿಂಗೆ ಹೊರಗಡೆ ಹೋಗೋಣ ಅಂದರು ಅಂತ ಟೌನಿಗೆ ಹೊರಟ್ವಿ. ಟೌನಿಗೆ ಹೊರಟಾದ್ಮೇಲೆ ಅಲ್ಲಿ ಸ್ವಲ್ಪ ಸೌತೆಕಾಯಿ, ಹಾಗೆ ಮಲ್ಲಿಗೆ ಹೂ ಇಷ್ಟ ಆಯಿತು ಅಂತ ಅಮ್ಮ ತೊಗೊಂಡ್ರು. ತೊಗೊಂಡು ಬನಾನಾ, ಫ್ರೂಟ್ಸು ಎಲ್ಲನೂ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ರೀಲ್ಸ್ ಮಾಡಿ ಅಡುಗೆ ಮುಗಿಸಿದ್ವಿ. Thank you.